ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ರೆ SP Shivu Academy ಚಾನಲ್ನ. ಬನ್ನಿ ಸ್ನೇಹಿತರೆ, ಇವತ್ತು ಹುದ್ದೆನ ಕರೆದ್ರೆ ಯಾವತ್ತಪ್ಪ ಅಂತಂದ್ರೆ HAL ಬೆಂಗಳೂರಲ್ಲಿ ಖಾಲಿ ಇರ್ತಕ್ಕಂಥ ಅಸಿಸ್ಟೆಂಟ್ ಮತ್ತು ಆಪರೇಟರ್ ಹುದ್ದೆಗಳಿಗೆ ಭರ್ತಿಗೆ ಅರ್ಜಿಯನ್ನು ಕರೆದಿದ್ದಾರೆ ಸ್ನೇಹಿತರೆ. ಇಲ್ಲಿ ವೇತನ ಬಂದ್ಬಿಟ್ಟು 46,000 ರೂಪಾಯಿ ವೇತನ ಕೂಡ ಆಗಿರುತ್ತೆ. ಇದೊಂದು ಬೃಹತ್ ಆಗಿರ್ತಕ್ಕಂಥ ನೇಮಕಾತಿ ಆಗಿದೆ ಸ್ನೇಹಿತರೆ. ಯಾರಾದರೂ ಉದ್ಯೋಗ ಮಾಹಿತಿಗಾಗಿ ಕಾಯ್ತಾ ಕೂತಿರ್ತಕ್ಕಂಥ ಅಭ್ಯರ್ಥಿಗಳು ಇದೊಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಕೇವಲ SSLC pass ಆಗಿದ್ರೆ ಸಾಕು, ಈ ಒಂದು ಹುದ್ದೆಗೆ ಅರ್ಹರಾಗಿರ್ತಾರೆ. ಹಾಗೆ ಯಾರಾದರೂ ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರ್ತಕ್ಕ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ ಆಲ್ ಅಂತ ಪ್ರೆಸ್ ಮಾಡ್ಕೊಳ್ಳಿ ಸ್ನೇಹಿತರೆ. ವಿಡಿಯೋನ ಸ್ಕಿಪ್ ಮಾಡಿದೆ ನೋಡಿ ಸ್ನೇಹಿತರೆ, ಎಲ್ಲ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಬನ್ನಿ ಸ್ನೇಹಿತರೆ, ಒಂದೊಂದಾಗಿ ಮಾಹಿತಿಯನ್ನು ನೋಡ್ತಾ ಹೋಗೋಣ. HAL ಖಾಲಿ ಇರ್ತಕ್ಕಂಥ ಹುದ್ದೆಗಳ ಕುರಿತಂತೆ ಹುದ್ದೆಗಳ ವಿವರ ಮತ್ತು ಹುದ್ದೆಗಳ ಹಂಚಿಕೆ ಅಂದರೆ ಯಾವ ರೀತಿಯಾದಂಥ ಹುದ್ದೆಗಳ ಹಂಚಿಕೆ ಆಗಿದ್ದಾವೆ, ವಿದ್ಯಾರ್ಹತೆ ಏನಾಗಿರಬೇಕು ಅಂದರೆ ಯಾವ್ಯಾವ ಅಂದರೆ ಏನೇನು ಮುಗಿಸಿರಬೇಕು, ಅನುಭವವನ್ನು ಕೇಳಿದರೆ ಎಷ್ಟು ವರ್ಷ ಕೇಳಿದಾರೆ ಅಂತ ಎಲ್ಲರನ್ನು ರೀತಿಯಾಗಿ ನೋಡೋಣ. ವೇತನ ಶ್ರೇಣಿ ಎಷ್ಟಾಗಿರುತ್ತೆ, ವಯೋಮಿತಿ ಆಗಿರುತ್ತೆ, ವಯೋಮಿತಿ ಸಡಿಲಿಕೆಯನ್ನು ಕೂಡ ಕೊಟ್ಟಿದ್ದಾರೆ, ಎಷ್ಟೆಷ್ಟು ಕೊಟ್ಟಿದ್ದಾರೆ, ಹಾಗೆ ಅರ್ಜಿ ಶುಲ್ಕ ಏನಾಗಿರುತ್ತೆ, ಆಯ್ಕೆ ವಿಧಾನ, ಅರ್ಜಿ ಸಲ್ಲಿಸ್ತಕ್ಕಂಥ ವಿಧಾನ ಮುಂತಾದ ವಿವರಗಳನ್ನ ನಾವು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀನಿ. ಆದಷ್ಟು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯ ನೋಡಿ ಸ್ನೇಹಿತರೆ. ಹಾಗೆ ಈ ಒಂದು ವಿಡಿಯೋ ಇಷ್ಟವಾದರೆ ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ ಸ್ನೇಹಿತರೆ. ಬನ್ನಿ ಒಂದೊಂದಾಗಿ ಎಲ್ಲ ರೀತಿಯಾಗಿರ್ತಕ್ಕಂಥ ಹುದ್ದೆಗಳ ವಿವರ ಎಲ್ಲ ರೀತಿಯಾಗಿ ನೋಡ್ತಾ ಹೋಗೋಣ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಹುದ್ದೆ ಹೆಸರು ಬಂದ್ಬಿಟ್ಟು ಇದು HAL ಆಗಿರ್ತದೆ. ಅಸಿಸ್ಟೆಂಟ್ ಅಲ್ಲಿ 13 ಹುದ್ದೆಗಳು ಖಾಲಿದಾವೆ. ಆಪರೇಟರಲ್ಲಿ ಬಂದ್ಬಿಟ್ಟು 59 ಹುದ್ದೆಗಳು ಖಾಲಿದಾವೆ. ಒಟ್ಟು 72 ಹುದ್ದೆಗಳು ಏನು ಮಾಡೋದು ಸ್ನೇಹಿತರೆ ಖಾಲಿದಾವೆ. ಈ ಒಂದು ಖಾಲಿ ಇರ್ತಕ್ಕಂಥ ಹುದ್ದೆಗಳಿಗೆ ಅರ್ಹ ಮತ್ತು ಆಸಕ್ತ ಅಭ್ಯರ್ಥಿಗಳು ನಿಗದಿಪಡಿಸಿದ ದಿನಾಂಕದ ಒಳಗಾಗಿ ಏನು ಮಾಡಬೇಕು, ಅರ್ಜಿಯನ್ನು ಸಲ್ಲಿಸಬೇಕಂತ ಕೂಡ ತಿಳಿಸಿದ್ದಾರೆ ಸ್ನೇಹಿತರೆ. HAL ಅಂದರೆ ಹಿಂದೂಸ್ತಾನ್ ಆಟೋ ರಿಜಿಸ್ಟ್ರೇಷನ್ ಹಿಲ್ಸ್ ಅಂತ ತಕ್ಷಣ. ನೋಡಿ ಸ್ನೇಹಿತರೆ, ವೇತನ ಶ್ರೇಣಿ ಬಂದ್ಬಿಟ್ಟು ಇಲ್ಲಿ ನೋಡಿದರೆ HAL ನಿಯಮಾವಳಿ ಅನ್ವಯ ಪ್ರತಿ ತಿಂಗಳು ಕೆಳಗೆ ನೀಡಿರ್ತಕ್ಕಂಥ ವೇತನ ನೀಡುತ್ತೆ. ಅಂದರೆ ಅಸಿಸ್ಟೆಂಟಲ್ಲಿ ಬಂದ್ಬಿಟ್ಟು 45,000 46,500 ರೂಪಾಯಿ ಆಗಿರುತ್ತೆ. ಆಪರೇಟರಲ್ಲಿ ಬಂದ್ಬಿಟ್ಟು 44,500 ರೂಪಾಯಿ ಆಗಿರುತ್ತೆ. ಅಂದರೆ ಆಯಾ ಹುದ್ದೆಗಳ ತಕ್ಕಂಗೆ ಆಯಾ ವೇತನ ಕೂಡ ಇರುತ್ತೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಹಾಗೆ ವಿದ್ಯಾರ್ಥಿ ಏನಾಗಿರ್ಬೇಕಂದ್ರೆ ಅಸಿಸ್ಟೆಂಟ್ ಅಂದರೆ ಅಭ್ಯರ್ಥಿಗಳು ಸಂಬಂಧಿಸಿದ ವಿಷಯದಲ್ಲಿ ಸ್ನಾತಕೋತ್ತರ ಪದವಿ ಅಥವಾ 3 ವರ್ಷಗಳ ಡಿಪ್ಲೊಮಾ ಮುಗಿಸಿರ್ಬೇಕಂತ ಹೇಳಿದರೆ, ಆಪರೇಟರ್ದಲ್ಲಿ ಬಂದ್ಬಿಟ್ಟು ಅಭ್ಯರ್ಥಿಗಳು 10ನೇ ತರಗತಿ ಪಾಸಾಗಿದ್ದರೆ ಸಾಕು, ನಿಗದಿಪಡಿಸಿದ ಟ್ರೇಡ್ನಲ್ಲಿ ITIಯನ್ನು ಮುಗಿಸಿರ್ಬೇಕಂತ ಕೂಡ ತಿಳಿಸಿದ್ದಾರೆ. ಏನು ಈ ಒಂದು ವಿದ್ಯಾರ್ಹತೆಯನ್ನು ಹೊಂದಿರತಕ್ಕಂಥ ಅಭ್ಯರ್ಥಿಗಳು ಯಾರು ಬೇಕಾದ್ರೂ ಕೂಡ ನಿಗದಿಪಡಿಸಿದ ದಿನಾಂಕದೊಳಗೆ ಏನು ಮಾಡಬೇಕು, ಅರ್ಜಿಯನ್ನು ಸಲ್ಲಿಸಿ ಈ ಒಂದು ಹುದ್ದೆಗೆ ಅರ್ಹರಾಗಿರ್ತಕ್ಕಂಥ ಅಂತ ತಿಳಿಸಿಕೊಟ್ಟಿದ್ದಾರೆ. ಹಾಗೆ ಸ್ನೇಹಿತರು ನೋಡೋದಾದರೆ ವಯೋಮಿತಿ ಒಂದು ನೋಡೋದಾದರೆ 1/6/2023ಕ್ಕೆ ಸರಿಯಾಗಿ ಅಭ್ಯರ್ಥಿಗಳಿಗೆ ಕನಿಷ್ಠ 18 ವರ್ಷ ತುಂಬಿರಬೇಕು ಮತ್ತು ಗರಿಷ್ಠ ಅಂದರೆ 28 ವರ್ಷ ಒಳಗಿರ್ತಕ್ಕಂಥ ಅಭ್ಯರ್ಥಿಗಳು ಅಪ್ಲಿಕೇಶನ್ ಹಾಕ್ಬೋದು. ಅಂದರೆ ಕನಿಷ್ಠ 18 ವರ್ಷ, ಗರಿಷ್ಠ 28 ವರ್ಷ ಒಳಗಿರ್ತಕ್ಕಂಥವ್ರು ಯಾರು ಬೇಕಾದ್ರೂ ಕೂಡ ಅಪ್ಲಿಕೇಶನ್ನ ಹಾಕ್ಬೋದು ಸ್ನೇಹಿತರೆ. ಹಾಗೆ ಗರಿಷ್ಠ ವಯೋಮಿತಿ ಸಡಿಲಿಕೆಯನ್ನು ಕೂಡ ಕೊಟ್ಟಿದ್ದಾರೆ ಸ್ನೇಹಿತರೆ. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಅಭ್ಯರ್ಥಿಗಳಿಗೆ 5 ವರ್ಷ ಏನು ಮಾಡಿದ್ರೆ ವಯೋಮಿತಿ ಸಡಿಲಿಕೆಯನ್ನು ಕೊಟ್ಟರೆ, 2A 2B 3A 3B ಅಭ್ಯರ್ಥಿಗಳಿಗೆ 3 ವರ್ಷ ಕೊಟ್ಟಿದ್ದಾರೆ. ಮಾಜಿ ಸೈನಿಕ ಅಭ್ಯರ್ಥಿಗಳಿಗೆ ಏನು ಮಾಡಿದ್ರೆ 3 ವರ್ಷ ಕೊಟ್ಟಿದ್ದಾರೆ ಸ್ನೇಹಿತರೆ. ಹಾಗೆ ಆಯ್ಕೆ ವಿಧಾನ ಹೇಗಿರುತ್ತೆ ಅಂತ ನೋಡಿದ್ರೆ ಸ್ನೇಹಿತರೆ, ಇಲ್ಲಿ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ನಡೆಸ್ತಾರೆ. ಅಲ್ಲಿ ನಡೆಸ್ತಕ್ಕಂಥ ಒಂದು ನೀವೇನು ಪಡೆದಿರ್ತಿರಲ್ಲ ಅಂಕಗಳ ಅದರ ಮೇಲೆ ಮಾಡ್ತಾರೆ ಆಯ್ಕೆ ಮಾಡ್ಲಿಕ್ಕೆ ಅಂತ ತಿಳಿಸಿಕೊಟ್ಟಿದ್ದಾರೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಅರ್ಜಿ ಹಾಕ್ತಕ್ಕಂಥ ವಿಧಾನ ಬಂದ್ಬಿಟ್ಟು ನೋಡಿದ್ರೆ, ಅರ್ಹ ಮತ್ತು ಆಸಕ್ತ ಅಭ್ಯರ್ಥಿಗಳು HALನ ಅಧಿಕೃತ ವೆಬ್ಸೈಟ್ ಮುಖಾಂತರ, ಈ ಒಂದು ವೆಬ್ಸೈಟ್ ಮುಖಾಂತರ 28-6-2023 ಒಳಗಾಗಿ ಏನ್ಬೇಕು, ಅರ್ಜಿಯನ್ನು ಸಲ್ಲಿಸಬೇಕು ಸ್ನೇಹಿತರೆ. ಹಾಗೆ ಅರ್ಜಿ ಸಲ್ಲಿಸಕ್ಕೆ ಪ್ರಾರಂಭ ದಿನಾಂಕ 21-6-2024 ಈಗಾಗಲೇ ಸ್ಟಾರ್ಟ್ ಆಗಿದೆ. 28-6-2024ರಂದು ಕೇವಲ 7 ದಿನಗಳಿಗೆ ಮಾತ್ರ ಅವಕಾಶ ಇರುತ್ತೆ. ಹಾಗೆ ಸ್ನೇಹಿತರೆ, ಈ ಒಂದು ಮಾಹಿತಿ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸ್ನೇಹಿತರು ಕೂಡ ಶೇರ್ ಮಾಡಿ. ಮತ್ತೆ ಸಿಗೋಣ ಸ್ನೇಹಿತರೆ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು ಸ್ನೇಹಿತರೆ.